ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮತ್ತು ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ ಜಂಟಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ತೋಟದ ಗುಡ್ಡದಹಳ್ಳಿ, ಅಂಚಿಪಾಳ್ಯ, ಮಾಧವಾದ, ಚಿಕ್ಕಬಿದರುಕಲ್ಲು ಗ್ರಾಮದಲ್ಲಿ ಪ್ರಚಾರವನ್ನ ನಡೆಸಿದ್ರು. ತಮ್ಮ ಪುತ್ರನಿಗೆ ಟಿಕೆಟ್ ತಪ್ಪಿದ್ದರಿಂದ ಅಸಮಾಧಾನಗೊಂಡಿದ್ದ ವಿಶ್ವನಾಥ್ ಅವರನ್ನ ಪಕ್ಷದ ಹಿರಿಯರು ಮನವೊಲಿಸಿದ್ರು. ಹೀಗಾಗಿ ವಿಶ್ವನಾಥ್ ಬಹಿರಂಗ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮಾಜಿ ಎಂಎಲ್ಸಿ ಹಾಗೂ ಜೆಡಿಎಸ್ ಮುಖಂಡ ಇ ಕೃಷ್ಣಪ್ಪ ಸೇರಿದಂತೆ ಹಲವು ನಾಯಕರು ಹಾಜರಿದ್ದರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Sir, ಬಹಳ ದಿನಗಳಿಂದ ಪ್ರಚಾರದಲ್ಲಿ ಅವರೇ. ಯಾಕಂದ್ರೆ ಇವತ್ತು ಸುಧಾಕರ್ ಅವ್ರ ಜೊತೆಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ ನಾವು ಈ ಹೋಬಳಿಯಲ್ಲಿ. ಹಿಂದೆ ಕೂಡ ಯಲಹಂಕದಲ್ಲಿ ಎರಡು ಸಭೆಗಳಲ್ಲೂ ಕೂಡ ಅವರು ಭಾಗವಹಿಸಿದ್ರು. ಇವತ್ತು ಬಹಿರಂಗ ಸಭೆಯಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ದಾಸನಪುರ ಹೋಬಳಿಯಲ್ಲಿ ಬೆಳಗ್ಗೆನೋ ಒಂದು ಕಾರ್ಯಕ್ರಮದಲ್ಲಿದ್ದರು. ಇವತ್ತು ಎರಡು ಪ್ರಮುಖ ಗ್ರಾಮಗಳನ್ನು ಮುಗಿಸ್ಕೊಂಡು ಈಗ ಮಾದಾವರಕ್ಕೂ ಕೂಡ ಹೋಗ್ತಾ ಇದ್ದೀವಿ. ಭಾನುವಾರ ಕೂಡ ನಮ್ಮ ಜೊತೆಯಲ್ಲಿ ಯಲಹಂಕದಲ್ಲಿ ಕೂಡ ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಅಮಿತ್ ಶಾ ಅವ್ರ ಜೊತೆಯಲ್ಲಿ ಕೂಡ ಯಲಹಂಕದಲ್ಲಿ ರೋಡ್ ಶೋ ಕೂಡ ನಮ್ಮ ಜೊತೆಯಲ್ಲಿ ಇರ್ತಾರೆ. ಯಾಕಂದ್ರೆ ಯಲಹಂಕದಲ್ಲಿ ಏನು ಅಂತಂದ್ರೆ ಒಂದು ಸರಿ ನಂಬಿಕೆ ಇಟ್ಟರೆ ಪಕ್ಷದ ಮೇಲೆ ನಾವು ಯಾವ ನಾಯಕರ ಅವಶ್ಯಕತೆ ಏನಿರಲ್ಲ. ಹಿಂದೆ ನನ್ನ ಎಮ್ ಎಲ್ ಎ ಎಲೆಕ್ಷನಲ್ಲಿ ನನ್ನ ಕಾರ್ಯಕರ್ತರು ಬಿಟ್ಟರೆ ಯಾವ ನಾಯಕರು ಕೂಡ ಬಂದಿರಲಿಲ್ಲ. ಯಾಕಂದ್ರೆ ಇದು ನಂಬಿಕೆ ಮೇಲೆ ಬ ಕೆಲಸ ಮಾಡುವಂಥದ್ದು. ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ನಮ್ಗೆ ಬೇಕಾಗಿದೆ. ಸೊ ಸುಧಾಕರ್ ಅವರು ಕೂಡ ಇವತ್ತು ಸ್ವಲ್ಪ ಬಿಡುವು ಮಾಡಿಕೊಂಡು ನಿಮ್ಮ ಭಾಗದಲ್ಲಿ ಓಡಾಡಬೇಕು ಅಂತೇಳಿ ಇವತ್ತು ನಾವೆಲ್ಲ ಕಡೆ ಹೋಗ್ತಾ ಇದ್ದೀವಿ. ಅವರು ಕೂಡ ಸಂತೋಷ ಆಗಿದೆ ಇವತ್ತು ನಮ್ಮ ಈ ಒಂದು ಜೊತೆಯಲ್ಲಿ ಕ್ಯಾನ್ವಾಸ್ ಮಾಡಿರ್ತಕ್ಕಂಥದ್ದು. ಒಂದು ಒಳ್ಳೆಯ ಅಭಿಪ್ರಾಯವನ್ನು ಕೂಡ ನಮ್ಮ ಕಾರ್ಯಕರ್ತರ ಬಗ್ಗೆ ಅವರು ವ್ಯಕ್ತಪಡಿಸಿದ್ದಾರೆ. ಇಡೀ ಎಂಟು ಕ್ಷೇತ್ರದಲ್ಲಿ ನಿಮ್ಮ ಥರ ಕಾರ್ಯಕರ್ತರು ಡೆಡಿಕೇಶನ್ ನಾನು ಎಲ್ಲೂ ಕೂಡ ನೋಡಿಲ್ಲ ಅಂತಕ್ಕಂಥದ್ದು. ಈ ಥರನೇ ಯಲಹಂಕದಲ್ಲಿ ನಾವು ಪಕ್ಷವನ್ನು ಬೆಳೆಸ್ಕೊಂಡ್ ಬಂದಿರತಕ್ಕಂಥದ್ದು ಮತ್ತು ಕೆಲಸ ಕಾರ್ಯಗಳನ್ನು ಕೂಡ ಜನಗಳ ಜೊತೆಯಲ್ಲಿ ಇದ್ಕೊಂಡು ನಾವು ಮಾಡಿರ್ತಕ್ಕಂಥದ್ದು. ಖಂಡಿತ ಕೂಡ ನಾವು ಸಾಕಷ್ಟು ಬಹುಮತವನ್ನ ಯಲಹಂಕ ಕ್ಷೇತ್ರದಲ್ಲಿ ಕೊಡ್ತೀವಿ ನಾವು.
ಭಾರತೀಯ ಜನತಾ ಪಾರ್ಟಿಗೆ.
ಯಲಹಂಕ ಕ್ಷೇತ್ರ ಯಲಹಂಕ ಕ್ಷೇತ್ರದ ಅತಿ ದೊಡ್ಡ ಕ್ಷೇತ್ರ, ಕಾರ್ಯಕರ್ತರು ಹೊಂದಿರುವಂತಹ ಕ್ಷೇತ್ರ, ಯಾವ ಮಟ್ಟಕ್ಕೆ ಲೀಡ್ ಕೊಡ್ಬೋದು ಸರ್?
ಸರ್, ಈಗ ನನ್ನ ಎಲೆಕ್ಷನ್ ಅಲ್ಲಿ ಕಳೆದ ಸರಿ ಕಾಂಗ್ರೆಸ್ ಅಲೆ ಇದ್ರು ಕೂಡ ಅರವತ್ತೈದು ಸಾವಿರ ಲೀಡ್ ಕೊಟ್ಟಿದ್ದೀವಿ. ಬಚ್ಚೇಗೌಡರಿಗೆ ಎಪ್ಪತ್ತೈದು ಸಾವಿರ ಲೀಡನ್ನು ಕೊಟ್ಟಿದ್ದೀವಿ. ಈ ಸರಿ ಜೆ ಡಿ ಎಸ್ ಕೂಡ ನಮ್ಮ ಜೊತೆಯಲ್ಲಿರೋದ್ರಿಂದ ಒಂದು ಲಕ್ಷದವರೆಗೂ ನಾವು ಪ್ರಯತ್ನವನ್ನು ಮಾಡ್ತೀವಿ.
ಬೇರೆ ಚುನಾವಣೆ ಹಂಗೆ ಅಲ್ಲ ಇದು. ಒಂದ್ ತಪ್ಪು ಮಾಡಿದ್ರು ಇನ್ನೊಂದು ಐದು ವರ್ಷ ನೋಡ್ಬೋದು ಅಂತ ಹೇಳ್ಬೋದು. ಆದ್ರೆ ಈ ಬಾರಿ ಏನಾದ್ರೂ ತಪ್ಪು ಮಾಡಿದ್ರೆ ದೇಶಕ್ಕೆ ಅನ್ಯಾಯ ಆಗ್ತದೆ. ದೇಶಕ್ಕೆ ಅನ್ಯಾಯ ಆದ್ರೆ ನಮ್ಗೆಲ್ಲ ಕೂಡ ಅನ್ಯಾಯ ಆಗ್ತದೆ. ಹಾಗಾಗಿ ಈಗಾಗಲೇ ಮಾನ್ಯ ಶಾಸಕರು ಹೇಳಿರುವ ಹಾಗೆ ಇವತ್ತು ವಿಶ್ವದಲ್ಲಿ ಆರ್ಥಿಕತೆಯಲ್ಲಿ ನಾವು ಐದನೇ ಸ್ಥಾನಕ್ಕೆ ತಲುಪಿದ್ದೇವೆ. ಕಾಂಗ್ರೆಸ್ ಇದ್ದಾಗ ಹದಿನಾಲ್ಕು ಹದಿನೈದನೇ ಸ್ಥಾನದಲ್ಲಿದ್ದಂತ ನಾವುಗಳು ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ, ಅವರ ಒಂದು ದೂರದೃಷ್ಟಿ, ಅವರ ಒಂದು ಆಡಳಿತದಿಂದ ಇವತ್ತು ನಾವು ಐದನೇ ಸ್ಥಾನಕ್ಕೆ ತಲುಪಿದ್ದೇವೆ. ಇಪ್ಪತ್ತೈದು ಕೋಟಿ ಭಾರತೀಯರು ಯಾರು ಬಡತನ ರೇಖೆಗಿನ್ನ ಕೆಳಗಡೆ ಇದ್ರು ಅವರನ್ನ ಮೇಲೆತ್ತುವಂತ ಕೆಲಸ ಮಾಡಿದ್ದಾರೆ ಮಾನ್ಯ ನರೇಂದ್ರ ಮೋದಿ ಅವರು.